ಪ್ರತಿ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆ, ಪಿಯುಸಿ ಪರೀಕ್ಷೆ ನಡೆಯುತ್ತದೆ. ಹಾಗೆ ಯಾವಾಗಲೂ ಬಾಲಕಿಯರದೇ ಮೇಲುಗೈ ಎಂಬ ವಾಕ್ಯವೂ ಇರುತ್ತದೆ. ಆದರೆ ಉತ್ತಮ ಕೆಲಸ, ದೊಡ್ಡ ಹುದ್ದೆಗಳಿಗೆ ಬಂದಾಗ ಹೆಣ್ಣು ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿರುತ್ತದೆ. ಈ ಪ್ರತಿಭಾವಂತ ಹೆಣ್ಣು ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಯಾಕೆ ಒತ್ತು ನೀಡುವುದಿಲ್ಲ ಎಂಬುದು ಬಹುಶಃ ನಿಮ್ಮ ಪ್ರಶ್ನೆಯೂ ಆಗಿರಬಹುದು. ಕೆಲವೊಂದು ಹೆತ್ತವರ ಆರ್ಥಿಕ ಪರಿಸ್ಥಿತಿ ಹಾಗೂ ಹೆಣ್ಣಲ್ಲವೇ ಎಂಬ ಭಾವನೆಯು ಇದಕ್ಕೆ ಕಾರಣವೂ ಆಗಿರಬಹುದು. ಇದಕ್ಕೆ ಬಡತನವೂ ಕಾರಣವಾಗಿರಬಹುದು. ಬಡತನಕ್ಕೆ ಜಾತಿ ಇಲ್ಲ ಎನ್ನುವಂತೆ ಯಾವ ಧರ್ಮ ಜಾತಿಗೆ ಸೇರಿದವರಾದರೂ ಸಮಸ್ಯೆ ಒಂದೇ ರೀತಿಯಲ್ಲವೇ? ಐಎಎಸ್ ಆಫೀಸರ್ ಆಗಬೇಕು, ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕು ಅನ್ನೋದು ನೂರಾರು ಯುವ ಜನರ ಕನಸು. ಆದರೆ ದುಬಾರಿ ಕೋಚಿಂಗ್, ಪುಸ್ತಕಗಳು, ಮಾಹಿತಿ ಕೊರತೆಯಿಂದ ಹಲವರ ಕನಸುಗಳು ಈಡೇರ್ತಿಲ್ಲ. ತಮ್ಮ ಆರ್ಥಿಕ ಪರಿಸ್ಥಿತಿಯಿಂದಾಗಿಯೂ ಕೆಲವರಿಗೆ ಈ ಕನಸು ನನಸಾಗಿಸಲು ಸಾಧ್ಯವಾಗ್ತಾ ಇಲ್ಲ. ಈ ಎಲ್ಲಾ ಸಮಸ್ಯೆಗಳನ್ನ ಮನಗಂಡು ಹೆಣ್ಣು ಮಕ್ಕಳ ಕನಸು ನನಸಾಗಿಸಲು ಹಾಗೂ ಉನ್ನತ ಹುದ್ದೆಗಳಿಗೆ ಹೆಣ್ಣು ಮಕ್ಕಳು ಏರಬೇಕು ಎಂಬ ಮಹಾ ಉದ್ದೇಶದೊಂದಿಗೆ Bengaluru ಇನ ಸಂಸ್ಥೆಯೊಂದು ವಿಶಿಷ್ಟ ಯೋಜನೆಯನ್ನ ಹೊರತರ್ತಿದೆ. ಈ ಸಂಸ್ಥೆ ಯಾವುದು, ಇವರ ಯೋಜನೆಗಳೇನು ಎಂಬುದನ್ನ ತಿಳಿದುಕೊಳ್ಳೋಣ ಬನ್ನಿ. ರಾಹ್ ಸೂಪರ್ ತರ್ಟಿ ಮೊದಲ ಬಾರಿಗೆ ಪ್ರತಿಭಾವಂತ ಅರ್ಹ ಬಡ ಮೂವತ್ತು ವಿದ್ಯಾರ್ಥಿನಿಯರಿಗೆ ಸುಸಜ್ಜಿತ ಸ್ಪರ್ಧಾತ್ಮಕ ಪರೀಕ್ಷೆಯ ಕಲಿಕಾ ಕೇಂದ್ರವನ್ನ ವ್ಯವಸ್ಥೆಗೊಳಿಸಿದೆ. ಇಲ್ಲಿ ಪ್ರವೇಶ ಪಡೆಯಲು ಸಂಸ್ಥೆ ಏರ್ಪಡಿಸುವ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಬೇಕು. ಈ ಹಂತ ದಾಟಿದ ವಿದ್ಯಾರ್ಥಿನಿಯರಿಗೆ ಉಚಿತ ಊಟ, ವಸತಿ ಸಹಿತ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಗತ್ಯ ಪುಸ್ತಕಗಳು ಹಾಗೂ ಕಲಿಕಾ ಸಾಮಗ್ರಿಗಳು, ಏಕಾಗ್ರತೆಯ ಓದಿಗೆ ಪೂರಕ ವಾತಾವರಣ, ಅತ್ಯುತ್ತಮ ಗ್ರಂಥಾಲಯ ಸಹಿತ ನಿರಂತರ ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಹಿತಿಯನ್ನ ನೀಡಲಿದೆ. ಯಾವುದೇ ಧರ್ಮದ ಅರ್ಹ ಬಡ ವಿದ್ಯಾರ್ಥಿನಿಯರು ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಬಹುದು. ದೊಡ್ಡ ಧ್ಯೇಯ ಹೊಂದಿರುವ, ಆರ್ಥಿಕವಾಗಿ ಹಿಂದುಳಿದಿರುವ ಯಾವುದೇ ಧರ್ಮದ ವಿದ್ಯಾರ್ಥಿನಿಯರ ಕನಸು ಈಡೇರಿಸುವ ಮಹೋನ್ನತ ವಿಚಾರಧಾರೆಯನ್ನ ರಾಹ್ ಸೂಪರ್ ತರ್ಟಿ ಹೊಂದಿರುವುದು ಇವರ ಶ್ರೇಷ್ಠ ವಿಚಾರಧಾರೆಗೆ ಸಾಕ್ಷಿಯಾಗಿದೆ. ಸಂಸ್ಥೆಯ ಈ ಮಹೋನ್ನತ ಕಾರ್ಯವನ್ನ Kannada Muslim Okkuta ವು ಶ್ಲಾಘಿಸುತ್ತದೆ. ರಾ ಅಕಾಡೆಮಿಯ ಮಹೋನ್ನತ ಧ್ಯೇಯವು ಈಡೇರಲಿ, ಇನ್ನು ಸಾವಿರಾರು ವಿದ್ಯಾರ್ಥಿನಿಯರು ಇದರ ಉಪಯೋಗ ಪಡೆಯುವಂತಾಗಲಿ. ಸಂಸ್ಥೆಯಲ್ಲಿ ಕಲಿಯಲಿರುವ ಎಲ್ಲಾ ವಿದ್ಯಾರ್ಥಿನಿಯರಿಗೆ ಶುಭವಾಗಲಿ ಎಂದು ನಾವು ಹಾರೈಸುತ್ತೇವೆ. ನಿಮಗೂ ಈ ಯೋಜನೆಯ ಬಗ್ಗೆ ಆಸಕ್ತಿ ಇದ್ದರೆ ತಾವು ಕೂಡ ಜೂನ್ ಮೂವತ್ತರ ಒಳಗೆ W W W dot Raah super thirty dot com ಮೂಲಕ ಅರ್ಜಿ ಸಲ್ಲಿಸಿ ನೋಂದಾಯಿಸಿಕೊಳ್ಳಬಹುದು.